ಜಗತ್ತನ ಪೆದ್ದಿನ ಅಪ್ಪೆ ಮಹಾಲಕ್ಷ್ಮಿ ದೇವಿ. ಮಹಾಲಕ್ಷ್ಮಿ ಪಂಡ ನಮ ಯಕಾಡ ಪಂಡ ಮಹಾಲಕ್ಷ್ಮಿ ಸ್ತೋತ್ರಡ್ ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭುಕ್ತಿ ಮುಕ್ತಿ ಪ್ರದಾಯಿನಿ. ಭುಕ್ತಿ ಮುಕ್ತಿ ಪ್ರದಾಯಿನಿ ಪಂಡದಾದ ಪಂಡ ಮಹಾಲಕ್ಷ್ಮಿ ಅಪ್ಪೆ ಭುಕ್ತಿಲ್ಲ ಕೊರ್ಪೇರಿಗೆ ಮುಕ್ತಿಲ್ಲ ಕೊರ್ಪೇರಿಗೆ. ಅಂಚ ಪಂಡ ಭುಕ್ತಿ ಪಂಡ ಭೋಗ ಅಂದರ್ಥ. ಈ ಲೋಕೊಡು ನಮ್ಮ ಸುಖವಾದುಪ್ಪೊಡು, ಸಂಪತ್ತನ ದೇವಿರ ನಮಕ್ ಕೃಪೆ ಮಲ್ಪೊಡು, ಕೈಕಾರಗ ಸುಖ ಮಂತ್ರಾತ್ ಮನಸ್ಸುಗ ಶಾಂತಿ ನೆಮ್ಮದಿ ಬೋಡು ನೆನ ಭುಕ್ತಿ ಪಣ್ಪೇರು. ನೆಮ್ಮದಿದ ಬದುಕನು ನಡಪಾಪಿ ಲೆಕ್ಕ ಆ ಸೌಭಾಗ್ಯನು ಮಹಾಲಕ್ಷ್ಮೀ ದೇವಿ ನಮಕ್ ಅನುಗ್ರಹ ಮಲ್ಪೇರಿಗೆ. ಅವು ಮಾಂತ್ರ ಅತ್, ಈ ಜನ್ಮ ಶಾಶ್ವತ ಅತ್, ಈ ಶರೀರ ಶಾಶ್ವತ ಅತ್. ಈ ಶರೀರ ಒಂಜತ್ತೊಂಜಿ ದಿನ ಮಣ್ಣಡು ಮಣ್ಣಾವೊಡು, ಸೂಡು ಪೊತ್ತುದು ಭಸ್ಮಾವೊಡು. ಅವೆಡ್ದು ಬುಕ್ಕಲ ನಮ ಉಲ್ಲ ನಮ ಈ ಲೋಕೊಡ್ದು ಪಿದಾಡಿ ಬುಕ್ಕ ಮುಕ್ತಿ ಪಣ್ಪುನವು ತಿಕ್ಕೊಡು. ಒಂದು ರಡ್ಡೆ ಇಲ್ಲ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಪಡೆಯೋಣಿಯರ ಸಾಧ್ಯ. ಈ ನರಮಾನಿಯನ ಜನ್ಮ ತಿಕ್ಕಿ ಬುಕ್ಕ ನಮ ದೇವರಿನ ಪೂಜೆ ಮಲ್ತದ, ಪೂಜೆ ಮಾತ್ರ ಮಲ್ಪುನತ್ ದೇವರಿಗೆ ಸಂತೋಷ ಓಡುಂದಾಂಡ ವಾ ವಾ ರೀತಿ ನಮ ಬದುಕೋಡ ಅಂಚ ಬದುಕನ್ನು ಸಾಗಿಸಾಪಿ ಮೂಲಕ ದೇವರಿನ ಅನುಗ್ರಹನ ಪಡೆಯುವ ನೋಡು. ಆ ಮೂಲಕ ಇಹ ಜನ್ಮಲ ಉದ್ಧಾರ ಆಪುಂಡು, ಈ ಜನ್ಮ ಪೋಯಿ ಬುಕ್ಕ ಪರಟ್ಲ ನಮಕ್ ಮೋಕ್ಷ ಪ್ರಾಪ್ತಿಯಾಪುಂಡು ಪಂಡದ ಶಾಸ್ತ್ರವಚನ. ಅಂಚಿತ್ತನ ಭುಕ್ತಿ ಮುಕ್ತಿ ರಡ್ಡೈಲ್ಲ ಅನುಗ್ರಹ ಮಲ್ಪುನಂಚಿನ ಶಕ್ತಿ ನಮ್ಮ ಅಪ್ಪೆಗುಂಡು. ನಮ್ಮ ವರಮಹಾಲಕ್ಷ್ಮಿ ಪೂಜೆನ ಇಂಚ ಮಲ್ತೊಂದುಂಡಾಂದಾಂಡ ಈ ಕೊಂಜಿ ಆಧಾರ ಉಂಡು. ಆಧಾರ ಗ್ರಂಥನ ಆಧರಿಸಾದೆ ಒಂಜಿ ಪೂಜೆದ ವಿನ್ಯಾಸ ಉಪ್ಪುಂಡು. ಆ ಆಧಾರ ಗ್ರಂಥನ ರಚನೆ ಮಲ್ತನಕ್ಲು ನಮ್ಮ ಪ್ರಾಚೀನ ಭಾರತದ ಋಷಿ ಮುನಿಕ್ಲು. ಅಕ್ಲು ತಪಸ್ಸನ್ನು ಮಂತದ ದೇವರಿನ ಸಾಕ್ಷಾತ್ಕಾರನ ಪಡೆವೊಂದು ಅವು ಮಂತ್ರ ಅತ್ತಂದೆ ನರಮಾನಿಯನ ಬದುಕು ಬಂಗಾರ ಒಡುಂದಾಂಡ ವಾ ರೀತಿ ಬದುಕನ್ನು ನಿರ್ಮಾಣ ಮಲ್ಪೊಡು ಪಂಡದು ಆ ಶಾಸ್ತ್ರ ಗ್ರಂಥಡ್ ಬರೆದು ದಿಡ್ತೇರು. ಐನ ಆಧಾರಡು ನಮ ಒಂಜಿ ಪೂಜೆನು ಮಲ್ಪುವ. ಕುಂಕುಮಾರ್ಚನೆಗ್ ಬೊಡಾತ್ ನಿಕ್ಲು ಪೂರ ಸಿದ್ಧ ಒಂದುಲ್ಲಾರು. ಈ ಕುಂಕುಮಾರ್ಚನೆನ ಭಕ್ತಿ ಶ್ರದ್ಧಾ ಸಮನ್ವಿತ ನಿಕ್ಲಿನ ಕೈ ಅರ್ಚನೆ ಮಲ್ತೋಂದುಂಡು ಅಂಡ ಮನಸ್ಸು ಮಂತ್ರ ಬೇತೆ ವಿಚಾರನು ಆಲೋಚನೆ ಮಲ್ತೊಂದುಂಡು ಅಂಡ ದೇವರಿಗು ನಿಕ್ಲು ಕೊರ್ಪುನ ಕುಂಕುಮ ಸ್ವೀಕಾರಾಯರ ಸಾಧ್ಯ ಇಜ್ಜಿ. ದೇವರಿಗು ಬುಡಾಪುನು ನಿಕ್ಲೆನ ಉಡಲಡ್ ಏತ್ ದೇವರಿನ ಮಿತ್ತ ನಂಬಿಕೆ ಉಂಡು, ಏತ್ ದೇವರಿನ ಮಿತ್ತ ವಿಶ್ವಾಸ ಉಂಡು, ದೇವರಿನ ಮಿತ್ತ ಏತ್ ಭಕ್ತಿ ಉಂಡು, ನಿಕ್ಲು ನಿಕ್ಲೆನ ಮನಸ್ಸನ ಎಂಚ ನಿಯಂತ್ರಣ ಮಲ್ತೊಂದು ಬೊಡ್ಚಂತಿನ ಆಲೋಚನೆನ ಮಲ್ಪಾಂದೆ ದೇವರಿನ ಪುಣ್ಯ ಪಾದೊಲೆನೆ ಯೋಚನೆ ಮಲ್ತೊಂದುಲ್ಲಾರು ಪಣ್ಪುನವೇ ಮುಖ್ಯವಾಯಿನಂಚಿನ ಸಂಗತಿ. ಯಾನ ಮುರಾಣಿಡ್ದು ಇಂಚಿ ಪನೊಂದುಲ್ಲೆ ಸಾವಿರ ಸರ್ತಿ ನಮ್ಮ ಕುಂಕುಮನ ಅರ್ಚನೆ ಮಲ್ಪಿರವುಲ್ಲ ಪರಮಪೂಜ್ಯ ಗುರುಕುಲು ಯೋಗಿ ಕೌಸ್ತುಭ ಕರ್ಮ ಯೋಗಿ ಶ್ರೀ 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 ಮೋಹನದಾಸ ಪರಮಹಂಸ ಸ್ವಾಮೀಜಿ ಆರು ಆರಿನ ಅಮೃತ ಹಸ್ತದ ಮೂಲಕ ಅರ್ಚನೆ ಮಲ್ತೊಂದುಪ್ಪುನ ಸಂದರ್ಭಡು ವರಮಹಾಲಕ್ಷ್ಮೀ ದೇವಿಗ್ ಮಹಾಪೂಜೆನ ಸಂದಾಯಿಕೆ ಮಲ್ಪುನಂಚಿನ ಸಂದರ್ಭಡು ನಮ್ಮ ಭಾಗ್ಯ ಮುತ್ತೈದೆಯರ್ನಕ್ಲು ಸೇರೊಂದು ದೇವಿ ಪಾದಗು ಕುಂಕುಮನ ಅರ್ಚನೆ ಮಲ್ಪುನಂಚಿನ ಸೌಭಾಗ್ಯನು ದೇವರೇ ನಮಕ್ ಕರುಣಿಸಾದ ಕೊರತೇರು. ಯಾನು ವಿನಂತಿ ಮಲ್ತೊಂದುಲ್ಲೆ ಈ ನಿಕ್ಲು ಸಾವಿರ ಸರ್ತಿ ಅರ್ಚನೆ ಮಲ್ಪುನು ಮುಖ್ಯ ಆತ್ ನಿಕ್ಲಿನ ಮನಸ್ಸು ಸ್ವಚ್ಛ ಬೋಡು, ನಿಕ್ಲಿನ ಮನಸ್ಸಡ ಬೊಡ್ಚಂತಿನ ಆಲೋಚನೆ ಪೊಗ್ಗಿಯರ ಬುಡಿಯರ ಬಲ್ಲಿ ಮನಸ್ಸದ ಉಲಯಿ.